ಉತ್ತರ ಕರ್ನಾಟಕ ಶೈಲಿಯಲ್ಲಿರುವ ವಿಭಿನ್ನವಾದ ರಾವುತ ಸಿನಿಮಾದ ಟ್ರೈಲರ್ ಚಿತ್ರದ ನಿರ್ದೇಶಕ ಸಿದ್ದು ವಜ್ರಪ್ಪ ಅವರು ತಾವು ಪ್ರಾಥಮಿಕ ಪ್ರೌಢಶಾಲಾ ಅಭ್ಯಾಸ ಮಾಡಿದ ಯಲಬುರ್ಗಾದಲ್ಲಿಯೇ ಸಾವಿನ ನಂತರದ ಕತೆ ಹೇಳಲು ಬಂದಿರುವ ರಾವುತ ಎಂಬ ಸಿನಿಮಾದ ಟ್ರೈಲರ್ ಬಿಡುಗಡೆ ಸಮಾರಂಭ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದ ಬಳಿ ನಡೆಯಿತು. ತಮಗೆ ವಿದ್ಯೆ ಕಲಿಸಿದ ಗುರುಮಾತೆ ಸುನಂದ ಅವರಿಗೆ ನಿರ್ದೇಶಕ ಸಿದ್ದು ವಜ್ರಪ್ಪ ಅವರು ಚಿತ್ರದ ಟ್ರೈಲರ್ ತೋರಿಸಿ ಅವರಿಗೆ ಗೌರವಿಸಿ ನಂತರ ಸಿನಿಮಾದ ಪ್ರಚಾರ ಕಾರ್ಯಕ್ರಮ ನಡೆಯಿತು. ರಾವುತ ಚಲನಚಿತ್ರ ಉತ್ತರ ಕರ್ನಾಟಕ ಶೈಲಿಯ ಆಧಾರಿತವಿರುತ್ತದೆ. ಈ ರಾವುತ ಜನವರಿ 31ರಂದು ರಾಜ್ಯಾದ್ಯಂತ ಬಿಡುಗಡೆ ಮಾಡುವುದಾಗಿ ಸಂತೋಷ ವ್ಯಕ್ತಪಡಿಸಿದ ಅವರು, ನಾನು ಕಲಿತ ಈ ನೆಲದಲ್ಲಿ ನನ್ನ ವಿದ್ಯಾಗುರುಗಳಿಗೆ ಮತ್ತು ನನ್ನ ಬಾಲ್ಯ ಸ್ನೇಹಿತರಿಗೆ ಅರ್ಪಿಸುವ ಸಲುವಾಗಿ ಇಂದು ಪಟ್ಟಣದಲ್ಲಿ ಟ್ರೈಲರ್ ಬಿಡುಗಡೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚಲನಚಿತ್ರ ನಟ ಪ್ರವೀಣ್, ಥಿಯೇಟರ್ ಮಾಲೀಕ ಶಿವಶಂಕರ್ ಉಳ್ಳಾಗಡ್ಡಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಸಹ ನಟ ರಾಘವ್ ಗೌಡಪ್ಪ, ಮಾರೇಶ್ ಕನಕಗಿರಿ, ಚಿತ್ರ ನಿರ್ಮಾಪಕ ಈರಣ್ಣ, ಸುಭಾಷ್ ಬಡಿಗೇರ್ ಸೇರಿದಂತೆ ಚಿತ್ರತಂಡದ ಎಲ್ಲ ಕಲಾವಿದರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ VS Shivappayyanamath, Yelburga.
ರೀತಿ ಶೂಟಿಂಗ್ಗಳನ್ನು ಮಾಡಿದ್ದೀವಿ. ಈ ಚಿತ್ರ ಬಹಳ ಬಹಳ ಅತ್ಯುತ್ತಮವಾಗಿ ಬಂದಿದೆ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ನಮಗೆ ಬೇಕೇ ಬೇಕು. ಯಾಕಂದ್ರೆ ಈ ಚಿತ್ರ ಅಷ್ಟು ಚೆನ್ನಾಗಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಬಂದಿದೆ. ನಾನು ಬೆಂಗಳೂರಿನಾಗಿ ನಿಮ್ಮ ಭಾಷೆಯನ್ನು ಮಾತಾಡಿದ್ದೇನೆ. ಈ ಒಂದು ಪ್ರೋತ್ಸಾಹ, ಬೆಂಬಲ ಈ 31 ರಿಲೀಸ್ ಆಗೋವರೆಗೂ ನೀವು ಕೊಡಬೇಕು.
Thank you.
ಅಲ್ಲಿ ತನಕ ನಾವು ಕನ್ನಡದಾಗ ಇರ್ತೇವೆ. ಕನ್ನಡಕ್ಕೆ ನಮ್ಮ ಹೋರಾಟಕ್ಕಿಂತ ಕನ್ನಡದಲ್ಲಿ ನಾವು ಉಳಿಯೋದು ಬಹಳ ಮುಖ್ಯವಾಗಿದೆ. ಹೀಗಾಗಿ ಕನ್ನಡ ಚಿತ್ರಗಳನ್ನ ಮುಖಾಂತರ ಇದು ಒಂದು ನಾವು ಕನ್ನಡಕ್ಕೆ ಸೇವೆಯಾಗಿದೆ. ಹೀಗಾಗಿ ರಾವುತ ಚಿತ್ರತಂಡಕ್ಕೆ ಎಲ್ಲ ಸರ್ವ ಜನತೆಯಿಂದ ನಾವು ಶುಭ ಕೋರ್ತಾ ಇದ್ದೇವೆ. ರಾಜ್ಯಾದ್ಯಂತ 200ಕ್ಕಿಂತ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದ್ದು, ಯಲಬುರ್ಗಾದ ಪ್ರವೀಣ್ ಥಿಯೇಟರ್ ಅಲ್ಲಿಯೂ ಕೂಡ ಈ ಚಿತ್ರ ಇದೇ ತಾರೀಕು, ಇದೇ ತಿಂಗಳ 31ನೇ ತಾರೀಕು ಬಿಡುಗಡೆಯಾಗುತ್ತದೆ. ಹೀಗಾಗಿ ಯಲಬುರ್ಗದ ಎಲ್ಲ ನಮ್ಮ ಯಲಬುರ್ಗದ ಎಲ್ಲ ಸಕಲ ಜನರು ಈ ಚಿತ್ರವನ್ನ ವೀಕ್ಷಿಸಿ.
2006ರ ಬ್ಯಾಚ್ನಲ್ಲಿ ನೈನ್ತ್ ಮತ್ತು 10th ಅನ್ನು ನಾನು ಇದೇ ಊರಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀನಿ. ಹಂಗಾಗಿ ನನ್ನ ಸಹ ಅರ್ಪಣೆ ಮಾಡ್ತೀನಿ. ಕಾರಣ ಇಷ್ಟೇ, ಅವರಿಂದಲೇ ನಾನು ಈ ತರದ ಕೆಲವೊಂದಿಷ್ಟು ಸಾಧನೆಗಳು ಮಾಡೋಕ್ಕೆ ಸ್ಫೂರ್ತಿಯಾಗಿದೆ. ಯಾಕಂದ್ರೆ ಇವರೊಂದಿಗೆ ಬೆಳೆದಿರಂತ ಎಷ್ಟೋ ನೆನಪುಗಳು ನನ್ನ ಈ ಮೆದುಳಿನ ಬುತ್ತಿಯಲ್ಲಿ ಹಾಗೆ ಇದೆ. ಅವರಲ್ಲಿರುವ ಚೇಷ್ಟೆ ಮತ್ತು ಬುದ್ಧಿವಂತ.
ಮನುಷ್ಯನ ಹಿಂದೆ ನಿಂತ್ಕೊಳ್ಳಿ. ಮನುಷ್ಯನ ಒಂಚೂರು ಹಿಂದೆ ಸರಿ ನೀವು. ಹಾಕಿ.
ಅಷ್ಟೇ ಅಷ್ಟೇ ಸರ್, ಅಷ್ಟೇ. ಕನ್ನಡದ ಕಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಕನ್ನಡ ರತ್ನನಿಗೆ.
ಉಸಿರಾಗಿ ಮಾಡ್ಕೊಂತೀವಿ. ಅಲ್ಲಿ ತನಕ ನಾವು ಕನ್ನಡದಾಗ ಇರ್ತೇವೆ. ಕನ್ನಡಕ್ಕೆ ನಮ್ಮ ಹೋರಾಟಕ್ಕಿಂತ ಕನ್ನಡದಲ್ಲಿ ನಾವು ಉಳಿಯುವುದು ಬಹಳ ಮುಖ್ಯವಾಗಿದೆ. ಹೀಗಾಗಿ ಕನ್ನಡ ಚಿತ್ರಗಳನ್ನ ಮುಖಾಂತರ ಇದು ಒಂದು ನಾವು ಕನ್ನಡಕ್ಕೆ ಸೇವೆಯಾಗಿದೆ. ಹೀಗಾಗಿ ರಾವುತ ಚಿತ್ರತಂಡಕ್ಕೆ ಎಲ್ಲ ಸರ್ವ ಜನತೆಯಿಂದ ನಾವು ಶುಭ ಕೋರ್ತಾ ಇದ್ದೇವೆ.
ಸರ್, ಒಂದು ನಿಮಿಷ ಇಲ್ಲಿ ಬನ್ನಿ ಸರ್.